ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಕೊಟ್ಟಿದ್ದಾರೆ, ಅದನ್ನು ತಗೊಳ್ಳುವ ಕೆಲಸ ನಮಗೆ ಗೊತ್ತಿದೆ.
ಅಶೋಕಣ್ಣ, ಅಶೋಕಣ್ಣ,
ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು ದೊಡ್ಡ ಕೆಲಸಗಳ ಸಾಧನೆಗಳಿದ್ರೆ ಈ ಹಿಂದೆ ಐದು ವರ್ಷದ ಹಿಂದೆ ಮಾಡಬೇಕಿತ್ತು.
ಅಶೋಕಣ್ಣ, ಅಶೋಕ್
ನನ್ನ ಕ್ಷೇತ್ರಕ್ಕೆ ನೀವು ದಯಮಾಡಿ ಮಾತಾಡಬೇಡಿ.
ಅಶೋಕಣ್ಣ,
ಆದ್ರೆ
ಆಯ್ತು,
ಅಶೋಕಣ್ಣ,
ಇಂಡಿಯಾ ಅಲ್ಲ, ಓದಿ ಬಜೆಟ್ ಪುಸ್ತಕ ಓದಿ, ಬಜೆಟ್
ಕೂತ್ಕೊಳ್ಳಿ, ಮಾತಾಡಬೇಡಿ.
ಸ್ವಲ್ಪ ಹೇಳಿಬಿಡಿ.
ಪುಸ್ತಕ ಓದಬೇಕು ಅಲ್ಲ, ಬಜೆಟ್ ಪುಸ್ತಕ ಓದಿ ನೋಡಿ, ಪುಸ್ತಕ ಕೊಟ್ಟಿದ್ದಾರೆ, ಇದರಲ್ಲಿ ಓದಿ,
ಒಂದು ರೂಪಾಯಿ ಇಟ್ಟಿದ್ರೆ ಹೇಳ್ಬಿಡಿ ಸ್ವಾಮಿ, ಎರಡು ಸಾವಿರ ಬಿಡಿ, ಒಂದು ರೂಪಾಯಿ ಇಟ್ಟಿದ್ರೆ ಹೇಳಿ.
ರಾಜೇಶ್,
ಇದೆ ಇಂಡಿಯಾ ಅಣೆಕಟ್ಟಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಇಟ್ಟಿದ್ದಾರೆ.
ಅದು ಓದಿ. ಅರೆ, ಒಂದು ರೂಪಾಯಿ ಇಟ್ಟಿಲ್ಲ ಸ್ವಾಮಿ, ಯಾಕೆ ಸುಮ್ಮನೆ ಹೇಳ್ತೀರಿ?
ಆ ಪುಸ್ತಕ ಪುಸ್ತಕ ಮತ್ತೆ ಹೇಳ್ತೀನಿ ನಿಮ್ಗೆ, ಈಗ ಟೈಮ್ ಇಲ್ಲ ನಿಮ್ಗೆ, ಅಲ್ಲಿ ಓದಿ ನೋಡಿ
ಸುಮ್ಮನೆ ಸುಮ್ಮನೆ ಬಾಯಿ ಬಂದಾಗ ಮಾತಾಡಬಾರ್ದು.
ಆಯ್ತು, ಇಲ್ಲಿ
ಹೇಳ್ತೀನಿ.
ಹೇಳ್ರಿ, ಒಂದು ರೂಪಾಯಿ.
ಮಾತಾಡಿ ಅಶೋಕ್, ನೀವು ಮಾತಾಡಿ.
ಆ ನಂತರ ಕೆಪಿಎಸ್ ಮಾದರಿಯ ಶಾಲೆಗೆ ಗ್ರಾಮೀಣ ಪ್ರದೇಶದಲ್ಲಿ ಸಭಾಧ್ಯಕ್ಷರೇ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು, ಕನ್ನಡದ ಜೊತೆ ಅವರಿಗೂ ಕೂಡ ಆಂಗ್ಲ ಮಾಧ್ಯಮವನ್ನು ಕಲಿಬೇಕು ಅನ್ನೋ ವಿಚಾರವನ್ನು ಕೆಪಿಎಸ್ ಮಾದರಿಯ ಶಾಲೆಯನ್ನು ಐನೂರು ಶಾಲೆಗಳಿಗೆ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ನಿಗದಿ ಮಾಡಿದ್ದಾರೆ. ಓದಿ ಸ್ವಾಮಿ, ಬರಿ ಬರಿ ಬರೀ ಬರೀ ಹುಡುಕುದಲ್ಲ, ಬರೀ ಹುಡುಕುದಲ್ಲ, ನೀವು ಅದನ್ನು
ಏನ್ ಸ್ವಾಮಿ, ಯಾವ ಪುಸ್ತಕದಲ್ಲಿ ಓದ್ತೀರಿ ನೀವು?
ಅಶೋಕ್,
ಯಾವ ಪುಸ್ತಕ ಅದು?
ಮೊಸರಲ್ಲಿ ಕಲ್ಲು ಹುಡುಕುವಂತ ಕೆಲಸವನ್ನು ಮಾಡಬೇಡಿ.
ನೀವು ಮಾತಾಡಿ ಅಶೋಕ್.
ನಾವು ಓದಿದ್ದೇವೆ ಅದು.
ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ
ಯಾವ ಪುಸ್ತಕ ಅದು?
ಯಾವ ಯಾವ್ದದು
ಸಭಾಧ್ಯಕ್ಷರೇ.
ಕಿಂಡಿ ಅಣೆಕಟ್ಟೆಗೆ
ಹಿಂದಿದ್ದು
ಶಾಲಾ ಮಕ್ಕಳಿಗೆ
ಒಂದೇ ಒಂದು
ಆಯ್ತಪ್ಪ, ಮಾತಾಡಿ.
ಶಾಲಾ ಮಕ್ಕಳಿಗೆ
ಇಲ್ಲ ಸರ್, ನಿಮ್ಗೆ ಗೊತ್ತು,
ಆಯ್ತು
ಪೌಷ್ಟಿಕ ಆಹಾರವನ್ನು
ಏನು
ನಿಮ್ ಕ್ಷೇತ್ರಕ್ಕೂ ಇಲ್ಲ,
ಕೊಡ್ಲಿಕ್ಕೆ
ಸ್ವಲ್ಪ ಕೆಪಿಎಸ್ ಶಾಲೆಗೆ ಎಲ್ಲೂ ಇಟ್ಟಿಲ್ಲ,
ನಮ್ಮ ಕ್ಷೇತ್ರಕ್ಕೂ ಇಲ್ಲ,
ಸಭಾಧ್ಯಕ್ಷರೇ,
ಅಲ್ಲ,
ಇಟ್ಟಿಲ್ಲ.
ಶಾಲಾ ಮಕ್ಕಳಿಗೆ ಪೌಷ್ಟಿಕ
ಅವರಿಗೆ ಗೊತ್ತು,
ಆಯ್ತು,
ಆಹಾರವನ್ನು ಕೊಡ್ಲಿಕ್ಕೆ
ಎರಡೂವರೆ ಸಾವಿರ ಕೋಟಿ ಇಟ್ಟಿಲ್ಲ.
ಇವರು ಏನ್
ಸಾವಿರದ ಐನೂರು ಕೋಟಿ ರೂಪಾಯಿಯನ್ನು ಕೊಡುವಂತ
ರಾಜನಾಥ್ ಅವರೇ ಕೂತ್ಕೊಳ್ಳಿ ಒಂಚೂರು.
ನಮ್ಗೆ ಸಿಗ್ಲಿಲ್ಲ.
ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ.
ಅಲ್ಲ, ಕೆಪಿಎಸ್ ಶಾಲೆಗೆ ಎರಡೂವರೆ ಸಾವಿರ ಕೋಟಿ ಇಟ್ಟಿಲ್ಲ ಸಭಾಧ್ಯಕ್ಷರೇ.
ನಾನು ಒಂದು ವಿಚಾರವನ್ನು ಹೇಳಿ ಕೇಳ್ತೇನೆ.
ಸುಮ್ಮನೆ ಮಾತಾಡ್ತಾರೆ,
ನಮ್ಮ ಸಭಾಧ್ಯಕ್ಷರೇ, ನಮ್ಮ ಆತ್ಮೀಯರಿಗೆ, ನಮ್ಮ dakshinakannada ಜಿಲ್ಲೆಯ ಶಾಸಕರಿಗೆ ನಾನು ಒಂದು ಪ್ರಶ್ನೆಯನ್ನು ಹಾಕ್ತೇನೆ ಸಭಾಧ್ಯಕ್ಷರೇ.
ಸುಮ್ಮನೆ ಮಾತಾಡೋದು ಫಿಗರ್ ಕೊಡೋದಕ್ಕೆ ಅರ್ಥ ಉಂಟಾ ಇದಕ್ಕೆ?
ಈ ಹಿಂದೆ bjp ಸರ್ಕಾರ ಇತ್ತು ಸಭಾಧ್ಯಕ್ಷರೇ. ಐದು ವರ್ಷದ ಬಜೆಟ್ನಲ್ಲಿ dakshinakannada ಜಿಲ್ಲೆಯ ಹೆಸರನ್ನು ಹುಡುಕಿಕೊಳ್ಳಿ ಇವರು. ದುರ್ಬಿಣಿ ಇಟ್ಟುಕೊಟ್ರೆ ಅವರ ಹೆಸರು ಇಲ್ಲ, ಪುತ್ತೂರಿನ ಹೆಸರು ಇಲ್ಲ,
ಏ ಮಾತಾಡ್ಲೆ,
ನೀವು ಡಿಬೇಟ್ಗೆ
ಮಂಗಳೂರಿನ ಹೆಸರು ಇಲ್ಲ.
ಏ
ಬನ್ನಿ, ನಾವು ರೆಡಿ ಇದ್ದೇವೆ.
ಇವತ್ತಿನ ಬಜೆಟ್ ಅಲ್ಲಿ ಇಪ್ಪತ್ತ
ಏ
ಆ ಡಿಬೇಟ್ಗೆ ಬನ್ನಿ, ಎಷ್ಟು ಕೊಟ್ಟಿದ್ದೇವೆ ಎಷ್ಟು ಕೊಟ್ಟಿದ್ದೇವೆ ಅಂತ ಡಿಬೇಟ್ ಬನ್ನಿ, ನಾವು ಮಾತಾಡ್ತೇವೆ.
ನಾಲ್ಕು ಸಲ ಮಂಗಳೂರು dakshinakannada ಜಿಲ್ಲೆಯ ಹೆಸರು ಸಭಾಧ್ಯಕ್ಷರೇ. ಅದನ್ನು ಹುಡುಕಲಿ ಸಭಾಧ್ಯಕ್ಷರವರು.
ಅದೇ ಡಿಬೇಟ್ ಬನ್ನಿ, ಎಷ್ಟು ಕೊಟ್ಟಿದ್ದೇವೆ, ಈಗ ಎಷ್ಟು ಕೊಟ್ಟಿದೆ
ಎಲ್ಲಿ dakshinakannada ಜಿಲ್ಲೆ ಹೆಸರಿದೆ, ಎಲ್ಲಿ ಅನುದಾನವನ್ನು ಇಟ್ಟಿದ್ದಾರೆ,
ನಮ್ಮ
ಅಂತ.
ಇವತ್ತು ನಮಗೆ ಮೆಡಿಕಲ್ ಕಾಲೇಜ್
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಏನು ಮಾತಾಡ್ತಾರೆ ಸುಮ್ಮನೆ?
ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಯಾರಾದ್ರೂ ಒಳ್ಳೆಯ ಕೆಲಸವನ್ನು
ಒಂದು ಮಾತಾಡ್ಲಿಕ್ಕೆ ಒಂದು
ಎಂತ ಮಾರ್ರೆ, ರೈಲ್ ಬಿಡ್ತಾ
ಕೊಟ್ರೆ, ಯಾರಾದ್ರೂ ಒಳ್ಳೆಯ ಬಜೆಟ್
ಸುಮ್ಮನೆ
ಇದಾರ
ಅನ್ನು ಕೊಟ್ರೆ ಅದನ್ನು ಅಭಿನಂದಿಸಬೇಕು ಸಭಾಧ್ಯಕ್ಷರೇ.
ಏನ್ ನಾಟಕ ಕಂಪನಿಯಲ್ಲಿ ಮಾತಾಡುದ?
ಅದನ್ನು ಅಭಿನಂದಿಸುವ ಕೆಲಸವನ್ನು ಇವರು
ಕೊಂಕಣ್ ರೈಲ್ವೆ ಸರ್ ಇದು.
ಕೆಪಿಎಸ್ ಶಾಲೆಗೆ ಎರಡೂವರೆ ಸಾವಿರ ಕೋಟಿ ಕೊಟ್ಟಿಲ್ಲ.
ಮಾಡಬೇಕು. ನನ್ನ ಆತ್ಮೀಯರಿಗೆ ಹೇಳ್ತಾ ಇರ್ತೇನೆ, ಐದು ವರ್ಷದ ಬಜೆಟಿನಲ್ಲಿ ಇವರು ಹುಡುಕಲಿ, ಇವರು ಹುಡುಕಲಿ ಎಷ್ಟು ಸಲ ಮಂಗಳೂರಿನ ಹೆಸರು ಬಂದಿದೆ, ಎಷ್ಟು ಸಲ ಪುತ್ತೂರಿನ ಹೆಸರು ಬಂದಿದೆ, ಹುಡುಕಲಿ ಸಭಾಧ್ಯಕ್ಷರೇ.
ಕೊಡೋದನ್ನೆಲ್ಲ ಮಾತಾಡ್ತಾರೆ ಅಣ್ಣ.
ಆಯ್ತು
ಇವತ್ತು ಇಪ್ಪತ್ತ ಮೂರು ಸಲ dakshinakannada ಜಿಲ್ಲಾ ಮತ್ತು ಉಡುಪಿಯ ಹೆಸರು ಈ ಬಜೆಟ್ನಲ್ಲಿ ನಮೂದಾಗಿದೆ ಸಭಾಧ್ಯಕ್ಷರೇ.
ರಾಜೇಶ್, ಆಯ್ತು, ನೆಕ್ಸ್ಟ್
ಡಿಬೇಟ್ ಮಾಡ್ಬೇಕು ಅಶೋಕಣ್ಣ.
ಸಭಾಧ್ಯಕ್ಷರೇ, ಪ್ರಾಥ ಪ್ರಾಥಮಿಕ ಮತ್ತು
ನಾವು ಡಿಬೇಟ್ ಮಾಡ್ಲಿಕ್ಕೆ ನಾನು ಯಾವಾಗಲೂ ಮಾಡುದಿಲ್ಲ, ಆದ್ರೆ ಇವರೊಟ್ಟಿಗೆ ಡಿಬೇಟ್
ಸುಳ್ಳು
ಪ್ರೌಢಶಾಲಾ ಅತಿಥಿ
ಮಾಡ್ತೇನೆ ನಾನು.
ರಾಜೇಶ್,
ಶಿಕ್ಷಕರಿಗೆ
ಬರವರ್ಚಿ ದಾದ ಕೊಂಕಣ್ ರೈಲ್ವೆ ಲೆಕ್ಕ ಬಿಡೊಂದುಲ್ಲ.
ಬಾಯಿಗೆ ಬಂದಾಗ ಮಾತಾಡುದಂದ್ರೆ ಇಲ್ಲಿ ಪುಸ್ತಕ ಇದ್ದದ್ದು ಓದ್ಲಿ ಇವರು.
ರಾಜ್ಕುಲ್, ರಾಜೇಶ್ ನೆಕ್ಸ್ಟ್.
ನನ್ನ ನನ್ನ ಸೋದರಾದ ರಾಜೇಶ್ ನಾಯ್ಕರು ಅವರು ಮೊನ್ನೆ ಎಲ್ಲ ಬಂದಿಲ್ಲ, ಅವರು ಸ್ವಲ್ಪ ಓದಿದ್ರೆ ಗೊತ್ತಾಗ್ತದೆ.
ಅಲ್ಲ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ.
ಪ್ರಾಥ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಅತಿಥಿ ಶಿಕ್ಷಕರಿಗೆ ಸಭಾಧ್ಯಕ್ಷರಿಗೆ ಸಭಾಧ್ಯಕ್ಷರ ಎರಡು ಸಾವಿರ ರೂಪಾಯಿ ಹೆಚ್ಚಿನ ಇದನ್ನು ಗೌರವವನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಬಿಸಿಯೂಟ ತಯಾರು ಮಾಡುವವರಿಗೆ ಎಷ್ಟೋ ವರ್ಷದಿಂದ ಈ ಬಿಸಿಯೂಟ ಯಾರು ತಯಾರು ಮಾಡ್ತಾರೆ ಅವರಿಗೆ ಅವರ ಬೇಡಿಕೆ ಇತ್ತು ಸಭಾಧ್ಯಕ್ಷರ. ಈ ಹಿಂದೆ ಐದು ವರ್ಷದಿಂದ ಬೇಡಿಕೆಯನ್ನು ಕೊಟ್ಕೊಂಡು ಬರ್ತಾ ಇದ್ರು, ಧರಣಿಯನ್ನು ಮಾಡಿದ್ರು. ಇವತ್ತು ಅವರಿಗೆ ಒಂದು ಸಾವಿರ ರೂಪಾಯಿ ಹೆಚ್ಚಳವನ್ನು ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ. ಸುಮಾರು ನಾಲ್ಕು ಸಾವಿರ ಶಾಲೆಗಳಲ್ಲಿ ಇವತ್ತು ಬೇರೆ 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 ಶಾಲೆಗಳಲ್ಲಿ ಇಂಗ್ಲಿಷ್ ಕಲಿಕೆ, ಸ್ವಭಾಷೆಯೊಂದು ಕನ್ನಡದೊಂದಿಗೆ ಇಂಗ್ಲಿಷ್ ಭಾಷೆಗೂ ಬೇಡಿಕೆ ಇದೆ ಸಭಾಧ್ಯಕ್ಷರೇ. ನಾಲ್ಕು ಸಾವಿರ ಶಾಲೆಗಳಲ್ಲಿ ಇಂಗ್ಲಿಷ್ ಕಲಿಕೆಯನ್ನು ಕೂಡ ಆರಂಭ ಮಾಡಲಿಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಪದವಿ ಪೂರ್ವ ಶಾಲೆಗಳಲ್ಲಿ ಪೀಠೋಪಕರಣ ಪರ್ಚೇಸ್ ಮಾಡಲಿಕ್ಕೆ ಐವತ್ತು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. dakshinakannada ಜಿಲ್ಲೆಯ ಸ್ಕೌಟ್ ಅಂಡ್ ಗೈಡ್ ಅಂತ ನಮಗೆ ಗೊತ್ತಿದೆ ಸಭಾಧ್ಯಕ್ಷರೇ, ಅದಕ್ಕೆ ಎರಡು ಕೋಟಿ ರೂಪಾಯಿಯನ್ನು ಕೊಡುವಂತ ಕೆಲಸ ಈ ಬಜೆಟ್ನಲ್ಲಿ ಮಾಡಿದ್ದಾರೆ ಸಭಾಧ್ಯಕ್ಷರೇ. ತಾಯಿ ಮತ್ತೆ ತಾಯಿ ಮರಣವನ್ನು ಕಡಿಮೆ ಮಾಡಲಿಕ್ಕಾಗಿ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನು ಈ ಬಜೆಟ್ನಲ್ಲಿ ಅನುದಾನವನ್ನು ಇಡುವಂತ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ. ರಾಜ್ಯದ ಏಳು ಆಸ್ಪತ್ರೆಗಳಿಗೆ ಆರುನೂರ ಐವತ್ತು ಕೋಟಿ ರೂಪಾಯಿ ಇಟ್ಟು ಅದರಲ್ಲಿ ವೆನ್ಲಾಕು ಕೂಡ ಸೇರಿಸುವಂತಹ ಕೆಲಸವನ್ನು ಈ ಬಜೆಟ್ನಲ್ಲಿ ಮಾಡಿದ್ದಾರೆ ಸಭಾಧ್ಯಕ್ಷರೇ.
ಓಕೆ,
ಪುತ್ತೂರಿನಲ್ಲಿ ನಾವು ಎಷ್ಟೋ ವರ್ಷದ ಕನಸು ಇತ್ತು ಸಭಾಧ್ಯಕ್ಷರೇ, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ಬೇಡಿಕೆಯನ್ನು ನಿರಂತರ ಮಾಡಿಕೊಂಡು ಈ ಹಿಂದೆ ಕೂಡ ಶಕುಂತಲಾ ಶೆಟ್ಟರಲ್ಲಿ ಅಧ್ಯಕ್ಷ ನಮ್ಮ ಎಂ ಎಲ್ ಎ ಆಗಿರುವ ಶಾಸಕಿ ಆಗಿರುವಾಗ ನಲವತ್ತು ಎಕರೆ ಜಾಗೆಯನ್ನು ಮೆಡಿಕಲ್ ಕಾಲೇಜಿಗಾಗಿ ನಿಗದಿ ಮಾಡಿ ಸರ್ಕಾರಕ್ಕೆ ಕಳಿಸಿಕೊಡುವಂತಹ ಕೆಲಸವನ್ನು ಮಾಡಿದ್ರು ಸಭಾಧ್ಯಕ್ಷರು. ಆದ್ರೆ ಐದು ವರ್ಷದಲ್ಲಿ ಆ ಫೈಲು ಧೂಳು ಹಿಡಿತಾ ಇತ್ತು ಸಭಾಧ್ಯಕ್ಷರು, ಏನು ಮಾಡಿಲ್ಲ ಹಿಂದಿನ ಸರ್ಕಾರ. ಈಗ ಬಜೆಟಿನಲ್ಲಿ ಪುತ್ತೂರಿನ ಹೆಸರು ಬಂದಿದೆ, ಮೆಡಿಕಲ್ ಕಾಲೇಜನ್ನು ಮಾಡುವಂತ ವಿಚಾರ ಸಬ್ಜೆಕ್ಟ್ ನಮ್ಮ ಇದರಲ್ಲಿ ಬಜೆಟ್ನಲ್ಲಿ ಹೇಳಿದ ಹೇಳಿದ್ದಾರೆ ಸಭಾಧ್ಯಕ್ಷರೇ.
ಸರ್, ಎಷ್ಟು ಅಮೌಂಟ್ ಅಂತ ಕೊಡ್ಲಿಲ್ಲ ಮೆಡಿಕಲ್ಗೆ
ಆಯ್ತು, ಹೆಸರು ಬಂದಿದೆಯಲ್ಲ, ನೆಕ್ಸ್ಟ್ ಆಗ್ತದೆ.
ಆರು ಸಾವಿರ ನೋಡಿ, ಅದ ನೋಡಿ ಹೆಸರು ಬಂದಿದೆ.
ಸರ್. ಎಷ್ಟು ಅಮೌಂಟ್ ಅಂತ ಇಲ್ಲ, ಅದು ಸುಮ್ಮನೆ ಹೆಸರು,
ನಾನು ಇವರು ಸಭಾಧ್ಯಕ್ಷರೇ, ನಾನು ಹೇಳುದು ಇವು
ನೀವು ಕಂಟಿನ್ಯೂ ಮಾಡಿ,
ಅಮೌಂಟ್ ಇಲ್ಲ.
ಇವರು ಇನ್ನೇನು ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಆಗುದಿಲ್ಲ,
ನಿಮ್ಗೆ ಆಸ್ಪತ್ರೆಗೂ ಇಲ್ಲ, ಮೆಡಿಕಲ್
ನೀವು ಕಂಟಿನ್ಯೂ ಮಾಡಿ.
ಇವರು ಇನ್ನೇನು ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಕಾಲೇಜಿಗೂ ಇಲ್ಲ.
ನಮಗೆ ಕೊಟ್ಟಿದ್ದಾರೆ, ಅದನ್ನು ತಗೊಳ್ಳುವ ಕೆಲಸ ನಮಗೆ ಗೊತ್ತಿದೆ.
ಅಶೋಕಣ್ಣ ಅಶೋಕಣ್ಣ
ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಏನೋ ದೊಡ್ಡ ಕೆಲಸಗಳ ಸಾಧನೆಗಳಿದ್ರೆ ಹಿಂದೆ ಐದು ವರ್ಷದ ಹಿಂದೆ ಮಾಡಬೇಕಿತ್ತು.
ಅಶೋಕಣ್ಣ ಅಶೋಕ್
ನನ್ನ ಕ್ಷೇತ್ರಕ್ಕೆ ನೀವು ದಯಮಾಡಿ ಮಾತಾಡಬೇಡಿ, ಆದ್ರೆ ನನ್ನ
ಅಶೋಕಣ್ಣ ಅಶೋಕಣ್ಣ
ಆಯ್ತು
ಕ್ಷೇತ್ರವನ್ನು ನಾನು ನೋಡ್ಕೊಳ್ತೀನಿ ಸಭಾಧ್ಯಕ್ಷರೇ.
ಅಶೋಕಣ್ಣ ಅಶೋಕಣ್ಣ ನಿಮಗೆ ನಿಮ್ಮ ನಿಮಗೆ ಒಂದು ಪೂರಕವಾಗಿ ನಿಮಗೆ ಪೂರಕ ನಿಮಗೆ ಪೂರಕವಾಗಿ
ಆಶಾ ಕಾರ್ಯಕರ್ತರಿಗೆ
ಅಶೋಕ್, ಕಂಟಿನ್ಯೂ.
ಅಶೋಕ್ ಅಶೋಕ್ ಅಶೋಕ್.
ಆಶಾ ಕಾರ್ಯಕರ್ತರಿಗೆ ಸಭಾಧ್ಯಕ್ಷರಿಗೆ ಸಭಾಧ್ಯಕ್ಷರೇ ಅವರಿಗೂ ಕೂಡ ಗೌರವಧನವನ್ನು ಒಂದು ಎಷ್ಟೋ ಸಮಯದಿಂದ ಬೇಡಿಕೆ ಇತ್ತು ಸಭಾಧ್ಯಕ್ಷರು, ನಿಮ್ಗೆ ಗೊತ್ತಿರಬಹುದು. ನೀವು ಅಲ್ಲಲ್ಲಿ ಹೋಗುವಾಗ ಬೇಡಿಕೆ ಮನವಿಗಳನ್ನು ಕೊಡ್ತಾ ಇದ್ರು. ಇವತ್ತು ಅವರಿಗೂ ಕೂಡ ಒಂದು ಸಾವಿರ ರೂಪಾಯಿ ಗೌರವಧನವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ. ವಿಕಲಚೇತನರಿಗೆ ಯಾರು ಮರದಿಂದ ಬಿದ್ದು, ತೆಂಗಿನ ಮರದಿಂದ, ಅಡಿಕೆ ಮರದಿಂದ ಬಿದ್ದು ಸ್ಪೈನಲ್ ಕಾರ್ಡ್ಗೆ ಗಾಯ ಆಗಿ ಇಡೀ ಲೈಫ್ ಲಾಂಗ್ ಮಲಗಿ ಮಲಗಿದಲ್ಲಿ ಇರ್ತಾರೆ ಸಭಾಧ್ಯಕ್ಷರೇ. ಅವ್ರಿಗೆ ಎದ್ದು ಹೇಳಲಿಕ್ಕೆ ಹೋಗುದ ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಹಿಂದೆ ಕೂಡ ಸದನದಲ್ಲಿ ಪ್ರಸ್ತಾವ ಮಾಡಿದ್ದೆ ಸಭಾಧ್ಯಕ್ಷರೇ. ಅವರನ್ನು ನೋಡ್ಕೊಳ್ಳಿಕ್ಕೆ ಒಂದ ತಂಗಿ, ಇಲ್ಲದೆ ತಾಯಿ, ಇಲ್ಲದೆ ತಂದೆ, ಇವರು ಮಲಗಿದಲ್ಲಿ ಇದ್ದವರಿಗೆ ಏನು ಅವರಿಗೆ ಸರ್ಕಾರದಿಂದ ಒಂದು ಸಾವಿರದ ನಾಲ್ನೂರ ಐವತ್ತು ರೂಪಾಯಿ ಸಿಗ್ತದೆ ಸಭಾಧ್ಯಕ್ಷರೇ. ಇದರಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಬಗ್ಗೆ ಕೂಡ ಸಮಗ್ರವಾದ ವರದಿಯನ್ನು ಮಾಡಲಿಕ್ಕೆ ಅವಕಾಶವನ್ನು ಈ ಇದರಲ್ಲಿ ಬಜೆಟಿನಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ. ಬಯಲು ಸೀಮೆ ದುಡ್ಡು ಇಲ್ಲ ಸ್ವಾಮಿ, ಇಡ್ತಾರೆ, ಒಮ್ಮೆ ಸರ್ವೆ ಮಾಡಿ ಮತ್ತೆ ಯಾಕೆ ದುಡ್ಡು ಇರ್ಲಿ ಆಯ್ತು.
ನೆಕ್ಸ್ಟ್ ಮುಂದುವರಿಸಿ ಅಶೋಕ್. ಈ ಅಲ್ಲಿ
ಎಷ್ಟು ಬೇಕಿದ್ರೆ
ಈರ್ಲ ಏತ್ ಪಾತ್ರ
ಸ್ವಾಮಿ
ಮಾತಾಡಿ,
ಗೊತ್ತುಂಡು.
ಅಶೋಕರೇ
ನೀವು ಎಷ್ಟು ಬೇಕಿದ್ರೆ ಚಾಲೆಂಜ್ ಮಾಡಿ.
ಫ್ರೀಡಂ ಪಾರ್ಕ್ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ we R W W R W ಎಲ್ಲರೂ ಸ್ಟ್ರೈಕ್
ಐದು ವರ್ಷ ಸರ್ ಸಭಾಧ್ಯಕ್ಷರೇ, ನಾನು ಹೇಳುವಂತದ್ದು, ನಾನು
ಮಾತಾಡಿ.
ಕೂತಿದ್ದಾರೆ.
ಅತ್ತೆ ಪುದರ್ ಬತ್ತನ
ಸಭಾಧ್ಯಕ್ಷ ನಾನು
ಹೋಗಿ ನೋಡ್ಕೊಂಡ್ ಬರಕ್ ಹೇಳಿ
ಸಾಕಾಪುಜಿ ಮಾರ್ರೆ, ದುಡ್ಡು
ಹೇಳುವಂತದ್ದು,
ಅವ್ರನ್ನ.
ಬೋಡಿ.
ಇವರು ಐದು ವರ್ಷದ ಬಜೆಟ್
ಸರ್ಕಾರದಿಂದ ಒಬ್ರು ಕೂಡ
ಮೆಡಿಕಲ್
ಅನ್ನು ತಗೊಂಡು ಇಡ್ಲಿ
ಅಲ್ಲಿಗೆ ಹೋಗಿಲ್ಲ.
ಕಾಲೇಜ್ ಅಂತ ಲಾಟ್ಬಿಟ್ಟು ಬಂಡಿನಿ.
ಸಭಾಧ್ಯಕ್ಷರೇ. ನಾವು
We R W,
okay, ನೆಕ್ಸ್ಟ್
ಒಂದು ವರ್ಷದ ಬಜೆಟ್ ಅನ್ನು ಹಿಡ್ಕೊಂಡು
W R W
ಸಿದ್ದಪ್ಪ.
ತುಲನೆ ಮಾಡಿ ಸಭಾಧ್ಯಕ್ಷರೇ,
ಎಲ್ಲರೂ ಕೂಡ ಸ್ಟ್ರೈಕ್ ಕೂತಿದ್ದಾರೆ. ಅಲ್ಲೋಗಿ
ಪುದರ್
ಯಾವುದ್ರಲ್ಲಿ ಹೇಗಿದೆ
ನೋಡ್ಕೊಂಬನ್ನಿ,
ಬೋಡ,
ಅಂತ ತುಲನೆ ಮಾಡ್ಲಿ.
ಸಮಾನ ವೇತನ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂಗವಿಕಲರು ನೋಡ್ಕೊಳ್ಳೋಣ.
ಪುದರ್ ಬತ್ತನ ಆಪು,
ಆಯ್ತು,
ಪುದರ್
ಅವ್ರನ್ನ ಹೋಗಿ ಯಾರು
ಬಯಲು ಸೀಮೆ ಮಲೆನಾಡು
ಬತ್ತನ ಆಪುಜಿ ಇರಿ ಏರ್ ಬನ್ಪುನು
ಸರ್ಕಾರದವ್ರು ಅವ್ರ ಕಡೆ ತಿರುಗಿ ನೋಡ್ತಾ ಇಲ್ಲ
ಸಭಾಧ್ಯಕ್ಷರೇ,
ದುಡ್ಡು
ಅಂಗವಿಕಲರ
ಬಯಲು ಸೀಮೆ
ಬೋಡತ್ತೆ.
ಪರವಾಗಿ.
ಮಲೆನಾಡು ಮತ್ತು ಕರಾವಳಿ ಭಾಗಕ್ಕೆ ಅಭಿವೃದ್ಧಿಗಾಗಿ ಎಂಬತ್ತ ಮೂರು ಕೋಟಿ ರೂಪಾಯಿಯನ್ನು ಈ ಇದರಲ್ಲಿ ಇಟ್ಟಿದ್ದಾರೆ ಸಭಾ ಸಭಾಧ್ಯಕ್ಷರೇ. ಮಲೆ ಮತ್ತು ತಡೆಗೋಡೆಗಾಗಿ ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ನಮ್ಮಲ್ಲಿ ಅವಶ್ಯಕತೆ ಇರುವಂತಹ ಇನ್ನೂರು ಕೋಟಿ ರೂಪಾಯಿಯನ್ನು ಈ ಬಜೆಟ್ ಅಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ.
ಓಕೆ.
ಕರಾವಳಿ ಭಾಗದಕ್ಕೆ ಅತ್ಯಂತ ಅಗತ್ಯವಾಗಿರುವಂತದ್ದು. ಆನಂತರ ಸಭಾಧ್ಯಕ್ಷರ, ವೆರಿ ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್, ಸರ್ಕಾರಿ ನೇನು ದತ್ತಿ ಇಲಾಖೆಯಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಹೆಚ್ಚು ಒತ್ತುವರಿಯಾಗಿ ತಮಗೆ ಗೊತ್ತಿದೆ ಸಭಾಧ್ಯಕ್ಷರು. ಎಲ್ಲ ನಾನು ಯಾರು ಒತ್ತುವರಿ ಮಾಡಿದ್ದಾರೆ, ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಯಾಕಂದ್ರೆ ಇವ್ರು ಎದ್ದು ಬಿಡ್ತಾರೆ ಆ ಕಡೆಯಿಂದ, ಇವ್ರು ಆ ಕಡೆಯಿಂದ ಎದ್ದು ಬಿಡ್ತಾರೆ. ಅದಕ್ಕೆ ನಾನು ಅದನ್ನು ಸಮಯ ಬರ ಇಲ್ಲ ಸಭಾಧ್ಯಕ್ಷರು, ಇಲ್ಲ ಅದೆಲ್ಲ ವಿವರವಾಗಿ ಹೇಳ್ತಾ ಇದ್ದೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತ. ಇವರು ಧರ್ಮದ ಬಗ್ಗೆ ಭಾರಿ ಭಾಷಣ ಕೊಡ್ತಾರೆ ಸಭಾಧ್ಯಕ್ಷರೇ. ನಾನು ಹಿಂದೇನು ಹೇಳ್ತಾ ಇದ್ದೆ, ಎಲ್ಲೆಲ್ಲಿ ಐದು ವರ್ ಎಲ್ಲೆಲ್ಲಿ ಸರ್ಕಾರಿ ಜಾಗದಲ್ಲಿ ದೇವಸ್ಥಾನಗಳಿದೆ, ಚರ್ಚ್ ಇದೆ, ಭಜನಾ ಮಂದಿರ ಇದೆ, ದೈವಸ್ಥಾನ ಇದೆ, ಈ ಜಾಗವನ್ನು ಆ ದೇವಸ್ಥಾನದ ಹೆಸರಲ್ಲಿ ಆ ಜಾಗವನ್ನು ಮಾಡಿ ಅಂತ ಯಾವತ್ತು ಮುಂದಿನ ಬೇಡಿಕೆ ಇತ್ತು ಸಭಾಧ್ಯಕ್ಷ. ಇಡೀ dakshinakannada ಉಡುಪಿ ಜಿಲ್ಲೆ, ಇಡೀ ಬಹುಶಃ ಇಡೀ ಕರ್ನಾಟಕದಲ್ಲಿ ಈ ಬೇಡಿಕೆ ಇತ್ತು. ಐದು ವರ್ಷದಲ್ಲಿ ಧರ್ಮದ ಬಗ್ಗೆ ಭಾಷಣ ಕೊಡುವವರು ಇದನ್ನು ಮಾಡಿಲ್ಲ ಸಭಾಧ್ಯಕ್ಷರೇ.